ಹಲೋ, ನಮಸ್ಕಾರ. quiz and serials addaಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಈ ವಿಡಿಯೋದಲ್ಲಿ ಚಿತ್ರಗಳನ್ನ ನೋಡಿ ಊರಿನ ಹೆಸರು ಹೇಳ್ಬೇಕಾಗಿರುತ್ತೆ. ಜನ ಕರೆಕ್ಟ್ ಆನ್ಸರ್ ಮಾಡ್ತೀರಾ ನೋಡೋಣ ಬನ್ನಿ. ಮೊದಲನೇ ಕ್ವಶನ್ನು ನೋಡಿ ಹೀಗಿದೆ. ಸರಿಯಾದ ಉತ್ತರ ಮಡಿಕೇರಿ. ಮುಂದಿನ ಪ್ರಶ್ನೆ. ಸರಿಯಾದ ಉತ್ತರ ಮುಳಬಾಗಿಲು. ಪ್ರಶ್ನೆ ಹೀಗಿದೆ. ಸರಿಯಾದ ಉತ್ತರ ಕೋಲಾರ. ಮುಂದಿನ ಪ್ರಶ್ನೆ. ಸರಿಯಾದ ಉತ್ತರ ಶಿವಮೊಗ್ಗ. ಪ್ರಶ್ನೆ. ಸರಿಯಾದ ಉತ್ತರ ನಂದಿ ಬೆಟ್ಟ. ಮುಂದಿನ ಪ್ರಶ್ನೆ. ಸರಿಯಾದ ಉತ್ತರ ಮದ್ದೂರು. ಮುಂದಿನ ಪ್ರಶ್ನೆ. ಸರಿಯಾದ ಉತ್ತರ ಅರಕಲಗೂಡು. ಮುಂದಿನ ಪ್ರಶ್ನೆ. ಸರಿಯಾದ ಉತ್ತರ ರಾಮನಗರ. ಮುಂದಿನ ಪ್ರಶ್ನೆ. ಸರಿಯಾದ ಉತ್ತರ ಹಾವೇರಿ. ಮುಂದಿನ ಪ್ರಶ್ನೆ. ಸರಿಯಾದ ಉತ್ತರ ಕನಕಪುರ. ಎಷ್ಟು ಜನ ಸರಿಯಾದ ಆನ್ಸರ್ನ ಗೆಸ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬೇರೆ ಇನ್ನೊಂದು quiz ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ, ಧನ್ಯವಾದಗಳು. Thank you.